ಯಾದಗಿರಿಯ ಪಿ ಎಸ್ ಐ ಪರಶುರಾಮ್ ಅವರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ. ಇದು ಏನು ಅಂತಂದರೆ, ದುರಂತ, ಒಬ್ಬ ದಲಿತ ಪೊಲೀಸ್ ಅಧಿಕಾರಿಯ ನ್ಯಾಚುರಲ್ ಡೆತ್ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಅವರು ಹೇಳ್ತಾ ಇದ್ದಾರೆ. ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರಾ ಇಲ್ಲ ಡಾಕ್ಟರ್ ಆಗಿದ್ದಾರಾ ಒಂದು ಗೊತ್ತಾಗ್ತಾ ಇಲ್ಲ. ಅವರು ಕೂಡಲೇ ಪರಿಗಣಿಸಬೇಕು. ನಮ್ಮ ಜನಾಂಗದ ಒಬ್ಬ ಪೊಲೀಸ್ ಅಧಿಕಾರಿ ಅಂತ ಅವ್ರಿಗೆ ಗೊತ್ತಾಗಲಿ, ಮರ್ತಿದ್ದಾರೆ ಅಂತ ಅನಿಸುತ್ತೆ. ನೀಲಿ ಶಾಲು ಅಂಬೇಡ್ಕರ್ ಅವರನ್ನು ಮರೆಯುವಂಥ ಕೆಲಸಕ್ಕೆ ನಮ್ಮ ಪರಮೇಶ್ವರ ಸಾಹೇಬರು ಯಾಕೋ ಮರುವಾಗ್ತಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ದಯಮಾಡಿ ನ್ಯಾಯ ಕೊಡಿಸ್ಬೇಕು. ನಾಳೆ ನಿಮ್ಮನೆ ಆಗ್ಬೋದು, ನಮ್ಮನೆ ಆಗ್ಬೋದು. ಗರ್ಭಿಣಿ ಹೆಣ್ಣು ಅಷ್ಟೊಂದು ಗೋಳಾಡಿಕೊಂಡು ಆ ತಾಯಿ ನನ್ನ ನನ್ನ ಗಂಡನನ್ನು ಲಂಚ ಕೇಳಿದ್ರು, ಲಂಚ ಕೇಳಿದ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರೂ ನ್ಯಾಚುರಲ್ ಡೆತ್ ಅಂತ ಹೇಳೋದು ಯಾವ ಥರ ನ್ಯಾಯ ಅಂತ ನಮಗೆ ಅನ್ನಿಸ್ತಾ ಇಲ್ಲ. ನಮ್ಮ ಹೋರಾಟ ಆತನಿಗೆ ನ್ಯಾಯ ಸಿಕ್ಕೋ ತನಕ ನಮ್ಮ ಹೋರಾಟ. ಡಿ ಜಿ ಪಿ ಆದಂಥ ಅಲೋಕ್ ಮೋಹನ್ ಸಾಹೇಬ್ರವರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸ್ತೀವಿ. ಆ ಮನವಿಗೆ ಸ್ಪಂದಿಸಲಿಲ್ಲ ಅಂತಂದರೆ ಸಾವಿರಾರು ಜನ ಹೋರಾಟಕ್ಕೆ ನಿಂತ್ಕೋಬೇಕು ಅಂತ ನಾವೆಲ್ಲ ಯೋಚನೆ ಮಾಡಿದ್ದೀವಿ. ಸಾವಿರಾರು ಕನ್ನಡ ಪರ ಆಗ್ಬೋದು, ದಲಿತ ಪರ ಆಗ್ಬೋದು, ದಲಿತ ಚಿಂತಕರಾಗ್ಬೋದು, ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ಆತನಿಗೆ ನ್ಯಾಯ ಕೊಡಿಸುವಂಥ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ. ಒಂದು ವಾರಗಳ ಕಾಲ ಗಡುವು ಕೊಡ್ತೀವಿ. ಚೆನ್ನಾರೆಡ್ಡಿ ಚೆನ್ನ ಚೆನ್ನಾರೆಡ್ಡಿ ಆತ ಮಗನನ್ನು ಕೂಡಲೇ ಬಂಧಿಸಬೇಕು. ಆತನ ಮೊಬೈಲ್ ರೆಕಾರ್ಡ್ಸ್ ಆಗ್ಬೋದು, ಆತನ ಫೋನ್ ರೆಕಾರ್ಡ್ಸ್ ಆಗ್ಬೋದು, ತಕ್ಕೊಂಡು ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ ನಮ್ಮ ಮನವಿ.
ಸರ್, ಸಿ ಬಿ I ತನಿಖೆಗೆ ಒತ್ತಾಯ ಮಾಡ್ತೀರಾ?
ಸಿ ಬಿ ಐ ತನಿಖೆ ಒತ್ತಾಯ ಅಲ್ಲ, ಸಿ ಬಿ ಐ ತನಿಖೆ ಆಗಲೇಬೇಕು ಅನ್ನೋದು ನಮ್ಮ ಒತ್ತಾಯ. ಸಿ ಬಿ ಐ ತನಿಖೆ ಆದರೆ ಇದು ಸತ್ಯಾಂಶ ಬರುತ್ತೆ ಅನ್ನೋದು ನಮ್ಮ ಒತ್ತಾಯ.
ಎದುರುಳ್ಳಿ ಮಹಾದೇವಸ್ವಾಮಿ ಅಂತ ಕರ್ನಾಟಕ ರಾಜ್ಯ ಛಲವಾದಿ ಕ್ಷೇಮ ಸಂಘ ರಾಜ್ಯಾಧ್ಯಕ್ಷರು. ಇವತ್ತೇನು ನಮ್ಮ ಪರಶುರಾಮ್ ಅವರು ಸಾವಾಗಿದೆ, ಆ ಸಾವಿಗೆ ನಾವು ನ್ಯಾಯ ದೊರಕಿಸ್ಕೊಡ್ಬೇಕಾಗಿದೆ. ಯಾಕಂದರೆ ಇವತ್ತು ಒಬ್ಬ ಪರಶುರಾಮ್ ಅವರು ಅನ್ಯಾಯ ಆಗಿದೆ, ನಾಳೆ ಇನ್ನೊಬ್ರಿಗೆ ಆಗ್ತಾ ಇದೆ. ಇದು ಈ ರಾಜಕೀಯ ಒತ್ತಡದಿಂದ ನಮ್ಮ ಅಧಿಕಾರಿಗಳು ಸಾವನ್ನಪ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತೇನು ನಮ್ಮ ಚೆನ್ನಾರೆಡ್ಡಿಯವರಾಗಲಿ ಮತ್ತು ಅವರ ಮಗನಾಗಲಿ ಕೂಡಲೇ ಸರ್ಕಾರ ಅವ್ರನ್ನ ಬಂಧಿಸಬೇಕು. ಮತ್ತು ಇವ್ರದ್ದು ಏನು ಈ ಸಾವಾಗಿದೆ, ಇವ್ರಿಗೆ ಸಿ ಬಿ ಐಯಿಂದ
ತನಿಖೆ
ತನಿಖೆ ಆಗಬೇಕಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಆಗ್ಬೇಕು.
ಆದ್ದರಿಂದ ಕೂಡಲೇ ನಮ್ಮ ಏನು ಗೃಹ ಸಚಿವರು ಜಿ ಪರಮೇಶ್ವರು ಇದ್ರ ಬಗ್ಗೆ ಬೇಗ ಕ್ರಮ ಕೈಗೊಳ್ಳಿ, ಕಣ್ಮುಚ್ಕೊಂಡು ಕೂತ್ಕೊಳ್ಳೋದು ಬೇಡ ಅಂತ ಅವ್ರನ್ನ ಒತ್ತಾಯಿಸ್ತಾ ಇದ್ದೀವಿ.